Postpartum depression word ಭಾರಿ ದೊಡ್ಡ ಉಂಟು ಅಂತ ಹೇಳಿದ ತಕ್ಷಣ ಅದೇನು ದೊಡ್ಡ ತಲೆ ಹೋಗುವಂಥ ವಿಷಯ ಅಲ್ಲ. ಹಾಗೆಂತ ಹೇಳಿ ಅದಕ್ಕೆ ಗಮನ ಕೊಡದೇ ಇದ್ದರೆ ಅದು ತಲೆ ಹೋಗುವ ವಿಷಯ ಆಗಿಬಿಡ್ತದೆ, ಆಯಿತಾ? ನಾನು ಕೂಡ ಅನುಭವಿಸಿದೆ, ನಾನು ಕಿರ್ಚಾಡಿದ್ದೇನೆ, ಈಗ ಕೂಡ ಕೆಲವೊಮ್ಮೆ ಕಿರ್ಚಾಡ್ತೇನೆ. ನಾನು ಕಲ್ತದ್ದು ಕಾನೂನು ಕ್ಷೇತ್ರ, ನನಗೆ ಕಾನೂನು ಪದವಿ ತಗೊಂಡಾಗಿದೆ. ಈಗ ನಾನು ಹೋಗಿ ಬೋರ್ಡ್ ಹಾಕಿ ಪ್ರಾಕ್ಟೀಸ್ ಮಾಡುವ ಎಲ್ಲ ವ್ಯವಸ್ಥೆ ನನ್ನಲ್ಲಿದ್ದರೂ ನನಗೆ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೆ 2 ಜನ ಮಕ್ಕಳಿದ್ದಾರೆ.
ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಈ ಮಕ್ಕಳನ್ನು ಬೆಳಿಗ್ಗೆ ಎಬ್ಬಿಸುವುದು ಅಂತ ಹೇಳಿದರೆ ಏನಾದರೂ ಅವರಿಗೊಂದು ಮೋಟಿವೇಶನ್ ಕೊಡ್ತಾ ಇರಬೇಕಾಯ್ತಾ? ಮೋಟಿವೇಶನ್ ಅಂತ ಹೇಳಿದರೆ ದೊಡ್ಡ ದೊಡ್ಡವರಿಗೆಲ್ಲ ಕೊಡುವ ಹಾಗೆಲ್ಲ ಆಯಿತಾ? ಆ ಏಜಿಗೆ ತಕ್ಕದ ಹಾಗೆ, ಇವತ್ತು ಬೇಗ ಬಾ ನೀನು ಶಾಲೆಯಿಂದ ಬಂದ ನಂತರ, ನಾನು ಮೊನ್ನೆ ಹೇಳಿದ್ದೆಲ್ಲ ಆ ಬಿಸ್ಕೆಟ್ ತಿನ್ನುವ, ಇವತ್ತು ಬೇಗ ಏಳು, ಇವತ್ತು ಅಜ್ಜಿ ನಿನ್ನ ಫೇವ್ರೆಟ್ ತಿಂಡಿ ಮಾಡಿದ್ದಾರೆ, ಹೀಗೆಲ್ಲ ಏನಾದರೂ ಮಾಡಿ ಎಬ್ಬಿಸ್ತಾ ಇರಬೇಕಾಯ್ತಾ? ಇವತ್ತು ಅವನನ್ನು ಎಬ್ಬಿಸಲಿಕ್ಕೆ ಭಾರಿ ಒಂದು ದೊಡ್ಡ ಮೋಟಿವೇಶನ್ ಉಂಟು. ಎಂತ ಗೊತ್ತುಂಟಾ? ಇಲ್ಲಿ ಕಾಣ್ತಾ ಉಂಟಾ ಒಂದು ದೊಡ್ಡ ರಟ್ಟಿನ ಪೆಟ್ಟಿಗೆ. ಆ ರಟ್ಟಿನ ಪೆಟ್ಟಿಗೆಯನ್ನು ಇವತ್ತು ಓಪನ್ ಮಾಡಲಿಕ್ಕುಂಟು. ಅವನಿಗೆ ಗೊತ್ತುಂಟು ಅದರೊಳಗೆ ಏನುಂಟು ಅಂತ, ಆದರೆ ಅದೇನು ಎಂತ ಅಂತ ಗೊತ್ತಿಲ್ಲ. ತಿನ್ನಲಿಕ್ಕೆ ಮಾಡಲಿಕ್ಕಿರುವ ಒಂದು ಐಟಮ್ ಅಂತೆಲ್ಲ ಗೊತ್ತುಂಟು, ಅದನ್ನು ಬೇಯಿಸ್ಲಿಕ್ಕಿರೋದು ಅಂತೆಲ್ಲ ಏನಂತ ನಿಮಗೆ ಗೊತ್ತಾಗಿರ್ಬೋದಲ್ಲ. ಅದನ್ನೆಲ್ಲ ಓಪನ್ ಮಾಡಲಿಕ್ಕುಂಟು, ಬೇಗ ಬೇಗ ಏಳು ಅಂತ ನಾನು ಹೇಳೋದಾಯ್ತಾ. ನೀವು ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಹೇಗೆ ಎಬ್ಬಿಸ್ತೀರಿ ಮಾರಾಯರೆ? ಒಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಸಹ ಅದನ್ನು ಮೋಟಿವೇಶನ್ ಆಗಿ ತಗೊಳ್ಳಿಕ್ಕೆ ನೋಡ್ತೇನೆ. ಹೇಳ್ತಾನೆ, ಹೇಳುದಿಲ್ಲ ಅಂತಲ್ಲ. ಎದ್ದು ಹಲ್ಲುಜ್ಜಿಸುವ ತನಕ ಒಮ್ಮೆ ನಾನು ನನ್ನ ಸೊಂಟಕ್ಕೆ ಹಾಕ್ಕೊಳ್ಬೇಕಾಗ್ತದೆ ಅವನನ್ನು. ಕೂಗಬೇಡ, ನಾವು ಮಧ್ಯಾಹ್ನ ಮೇಲೆ ಬರಗುವ, ಕೂಗಬೇಡ, ನಾವು ರಾತ್ರಿ ಮಲಗುವ, ಹೀಗೆಲ್ಲ ಡೈಲಾಗ್ ಹೊಡಿತಾ ಇರಬೇಕಾಗ್ತದೆ. ಒಮ್ಮೆ ಹಲ್ಲುಜ್ಜಿಸಿದೆ ಅಂತ ಇಟ್ಕೊಳ್ಳಿ, ಆಮೇಲೆ ಅವನು ಪರ್ಫೆಕ್ಟ್ ಆ್ಯಂಡ್ ಫೈನ್ ಆಗ್ತಾನೆ. ಅಲ್ಲಿ ತನಕ ಉಂಟಲ್ಲ, ಏಳು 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 ಮಗ ಅಂತೆಲ್ಲ ಬರಬೇಕಾಗ್ತದೆ. ಇವತ್ತು ಅಣ್ಣನನ್ನು ಎಬ್ಬಿಸ್ಲಿಕ್ಕೆ ತಂಗಿ ಇದ್ದಾಳೆ ನೋಡಿ, ಪುಟ್ಟಕ್ಕ. ಅವಳಿಗೆ ಅಷ್ಟಾಗುವಾಗಲೇನೋ ಕಂಡಿತು, ಬೇರೆ ಆ ಕಡೆ ಪಯಣ ಅಂತ ಕಾಣ್ತದೆ. ನೋಡಿ ನೋಡಿ ಸರಿ ಮಾಡ್ಕೊಳ್ಳೋದು ಎಲ್ಲ. ಹಾಂ, ತಲೆಗೋದ್ರೆ ಕಾಲಿಗೆ ಬರ್ತಾ ಇಲ್ಲ, ಕಾಲಿಗೆ ಹೋದ್ರೆ ತಲೆಗೆ ಹೋಗ್ತಾ ಇಲ್ಲ ಅಂತಾಗಿದೆ ಈಗ ಮಾರ್ನಿಂಗ್ ಪರಿಸ್ಥಿತಿ ಒಂದು. ನೋಡಿ, ನಾನು ಹೇಳಿದ್ದು ಸುಳ್ಳ, ಮಕ್ಕಳಿದ್ರೆ ಮಲಗಲಿಕ್ಕೆ ಜಾಗ ಎಷ್ಟಿದ್ರೂ ಸಾಕಾಗೋದಿಲ್ಲ ಅಂತ ನನ್ನ ಲಾಸ್ಟ್ ವ್ಲಾಗಲ್ಲಿ. ನಾವು ತಲೆಯಲ್ಲಿಟ್ಟು ಮಲಗುದಾಯ್ತಾ, ಕಾಲಿಲ್ಲ ಆಬ್ವಿಯಸ್ಲಿ. ಆಗ ಈಗ ನೋಡಿ ನಾವು ಹೇಗಿದ್ದೇವೆ ಅಂತ ಹೇಳಿದರೆ ಹೀಗಿದ್ದೇವೆ. ಹಾಂ, ಕೊಡಿ ತಗೊಳ್ಳಿ. ಮಾಡಿ ಇದು ಹೋಗಿನ ತಟ್ಟೆ ನಾನು ಊರು ಇಡೀ ಹುಡುಕಿದ್ರೆ ಸಿಗ್ತದೆ. ಅವನು ಆಲ್ರೆಡಿ ರೆಡಿಯಾಗಿ ಕೂತಿದ್ದಾನೆ. ನಿಲ್ಲು ನಿಲ್ಲು, ಅಜ್ಜ ಗಾಡಿ ಹಿಂದೆ ತೆಗೆಯಲಿ ಮತ್ತೆ ಹತ್ತಾತ.
ಬರ್ಲಿ ಬರ್ಲಿ.
ಇವನಿಗೆ ಅಜ್ಜ ಶಾಲೆಗೆ ಕರ್ಕೊಂಡು ಹೋಗೋದು ಅಂತ ಹೇಳಿದರೆ ಭಾರಿ ಪ್ರೀತಿ ಆಯಿತಾ. ಅಪ್ಪ ಕೇಳಿದರೆ ಬೇಡ ನಾನಿವತ್ತು ಅಜ್ಜನೊಟ್ಟಿಗೆ ಹೋಗ್ತೇನೆ ಅಂತ ಹೇಳ್ತಾನೆ. ಅಜ್ಜನಿಗೂ ಹಾಗೆ ಪುಳ್ಯನ ಶಾಲೆಗೆ ಕರ್ಕೊಂಡು ಹೋಗೋದು ಅಂತ ಹೇಳಿದರೆ ಭಾರಿ ಪ್ರೀತಿ. ಹಾಗೆ ಇವನಿಗೆ ಇವತ್ತು ಲಾಸ್ಟ್ ಶಾಲೆ, ನಾಳೆಯಿಂದ ನವರಾತ್ರಿ ರಜೆ ಆರಂಭ, ಮತ್ತು 21ಕ್ಕೆ ಶಾಲೆಗೆ ಹೋದ್ರೆ ಆಯ್ತಿನ್ನು. ಒಂದು ಹಂತದ ಕೆಲಸ ಎಲ್ಲ ಆಯಿತಾ, ಮಧ್ಯಾಹ್ನ ಆಗ್ತಾ ಬಂದಿದೆ, ಇನ್ನು ಊಟ ಆಗಬೇಕಷ್ಟೆ ಆಯಿತಾ. ಊಟ ಆಗಿ ಎಲ್ಲ ಆಗುವಾಗ ಮಗ ಬರ್ತಾನೆ, ಆಮೇಲೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂತ ಆಗ್ತದೆ. ಅದು ಬೇರೆ ಅವನಿಗೆ ಇನ್ನು ನಾಳೆಯಿಂದ ರಜೆ ಆಯಿತಾ, ನವರಾತ್ರಿ ರಜೆ, ಇನ್ನೊಂದು 20 ದಿವಸ ಉಂಟು. ಗಮ್ಮತ್ತಾಗ್ತದೆ, ಗಮ್ಮತ್ತಾಗೋದಿಲ್ಲ ಅಂತ ಹೇಳಿ ಅಲ್ಲ, ಆದರೆ ಸಂಭಾಳಿಸ್ಕೊಂಡು ಹೋಗಬೇಕಲ್ಲ, ಅದೇ ಒಂದು ಗಮ್ಮತ್ತಾಯಿತಾ. ಈಗ ನಾನು ಮಾತಾಡಲಿಕ್ಕೆ ಎಂತ ಹೊರಟಿದ್ದೇನೆ ಅಂತ ಹೇಳಿದರೆ, ಹೊಸತಾಗಿ ತಾಯಿ ಆದವರು ಇರ್ತೀರ. ಹೊಸದಾಗಿ ತಾಯಿ ಅಂತ ಹೇಳಿದರೆ ಮಾತೃ ಹೃದಯ ಹೆಣ್ಣು ಮಕ್ಕಳಿಗೆ ಯಾವತ್ತೂ ಇರ್ತದೆ ಆಯಿತಾ. ಹೊಸದಾಗಿ ತಾಯಿ ಅಂತ ಹೇಳಿದರೆ ಆಗ ತಾನೇ ಹುಟ್ಟಿದಂತಹ ಮಗು ಇರುವಂಥ ತಾಯಿ ಇರ್ತೀರ. ನಿಮ್ಮಲ್ಲಿ ಒಂದು ಸ್ವಲ್ಪ ಹಂತದ ಮಾನಸಿಕವಾಗಿ ಒಂದು ಬ್ಯಾಲೆನ್ಸ್, ಸಮತೋಲನದಲ್ಲಿ ಇಲ್ಲದೆ ಇರಬಹುದು. ಕಿರಿಕಿರಿ ಆಗೋದು, ಬೇಸರ ಆಗೋದು, ಆಮೇಲೆ ಹಿಂಸೆ ಆಗೋದು, ನನಗೇನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಫೀಲ್ ಬರೋದು, ಇದನ್ನೆಲ್ಲ ನಾವೆಂತ ಹೇಳ್ತೇವೆ, ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಬಾಣಂತಿ ಸನ್ನಿ ಅಂತ ಹೇಳ್ತೇವೆ. ಇನ್ನು ವೈದ್ಯಕೀಯ ಭಾಷೆಯಲ್ಲಿ ಹೇಳೋದು ಅಂತ ಹೇಳಿದರೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ. ಏನು ದೊಡ್ಡ ಸೀರಿಯಸ್ ವಿಷಯ ಅಲ್ಲ ಆಯಿತಾ. ಈಗ ನನಗೆ 2 ಜನ ಮಕ್ಕಳಾದ ಕಾರಣ ನನಗೊಂದಷ್ಟು ಎಕ್ಸ್ಪೀರಿಯನ್ಸ್ಗಳುಂಟು, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ ಆಯಿತಾ. ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ವರ್ಡ್ ಭಾರಿ ದೊಡ್ಡ ಉಂಟು ಅಂತ ಹೇಳಿದ ತಕ್ಷಣ ಅದೇನು ದೊಡ್ಡ ತಲೆ ಹೋಗುವಂಥ ವಿಷಯ ಅಲ್ಲ. ಹಾಗೆಂತ ಹೇಳಿ ಅದಕ್ಕೆ ಗಮನ ಕೊಡದೇ ಇದ್ದರೆ ಅದು ತಲೆ ಹೋಗುವ ವಿಷಯ ಆಗಿಬಿಡ್ತದೆ ಆಯಿತಾ. ಯಾಕೆ ಇದು ಕಾಡ್ತದೆ ಅಂತ ಹೇಳಿದರೆ, ಒಂದು ಹೆಣ್ಣು ಒಂದು ಶಿಶುವಿಗೆ ಜನ್ಮ ಕೊಟ್ಟಾಗ ಅವಳಲ್ಲಿ ಬೇಕಾದಷ್ಟು ಹಾರ್ಮೋನ್ಸ್ಗಳು ಬದಲಾವಣೆ ಆಗ್ತದೆ, ಮಾನಸಿಕ ಸ್ಥಿತಿ ಬದಲಾವಣೆ ಆಗ್ತದೆ. ಅವಳ ಸುತ್ತ ಇರುವುದೆಲ್ಲ ಅವಳಿಗೆ ಹಿಂಸಾತ್ಮಕವಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆಯಿತಾ. ಒಂದು ಹೆತ್ತಂತಹ ನೋವಿರ್ತದೆ, ಅದು ಸಿಸೇರಿಯನ್ ಆಗಲಿ ನಾರ್ಮಲ್ ಆಗಲಿ, ಹೆತ್ತ ನೋವು ಅಂತ ಹೇಳೋದು ಒಂದು ಹೆಣ್ಣಿಗೆ ಖಂಡಿತ ಇದ್ದಿರ್ತದೆ. ಆ ಟೈಮಲ್ಲಿ ಅವಳು ಎಕ್ಸ್ಪೆಕ್ಟ್ ಮಾಡೋದು ತನ್ನ ಗಂಡಾದವನು ತನ್ನ ಜೊತೆ ಇರಲಿ, ತನ್ನ ಮನಸ್ಸಿಗೆ ಹತ್ತಿರ ಆದವರು ತನ್ನ ಜೊತೆ ಇರಲಿ ಅಂತ. ಆ ಟೈಮಲ್ಲಿ ಮಗುವಿಗೂ ಹೊಸದ್ದು ಪ್ರಪಂಚ, ಅದು ಕಿರಿಕಿರಿ ಮಾಡ್ತಾ ಇರ್ತದೆ, ಅದು ಈ ವಾತಾವರಣಕ್ಕೆ ಹೊಂದಿಕೊಳ್ಳಿಕ್ಕೆ ಕಷ್ಟಪಡ್ತಾ ಇರ್ತದೆ. ಅದರ ನಡುವೆ ಆ ಮಗುವಿಗೆ ಹಾಲುಣಿಸ್ಬೇಕು 2 ಗಂಟೆವರೆಗೆ, ಸಾರಿ 2 ಗಂಟೆಗೊಮ್ಮೆ. ಅದರ ನಡುವೆ ಹೆತ್ತಂತಹ ನೋವುಗಳು ಇದೆಲ್ಲ ಅವಳನ್ನು ಕಿರಿಕಿರಿ ಮಾಡ್ತಾ ಇರ್ತದೆ ಆಯಿತಾ. ಆಗ ಮನೆಯವರು ಅಂತ ಹೇಳುವವರು, ಸುತ್ತ ಇರುವವರೆಲ್ಲ ಮಾನಸಿಕವಾಗಿ ಅವಳಿಗೆ ಸಪೋರ್ಟ್ ಆಗಿರಬೇಕಾಗ್ತದೆ. ನಾನಿದ್ದೇನೆ ನಿನ್ನ ಜೊತೆ ಅಂತ ಹೇಳುವ ಒಂದು ಸೆಕ್ಯೂರ್ ಫೀಲ್ ಅವಳಿಗೆ ಬೇಕಾಗ್ತದೆ ಆಯಿತಾ.
ಎಲ್ಲಿ ಒಂದು ಹೆತ್ತ ತಾಯಿಗೆ ಸಾಧಾರಣ 12 ದಿನದವರೆಗೆ, 15 ದಿನದವರೆಗೆ ಇದು ಕಾಮನ್ ಆಯಿತಾ ಎಲ್ಲರಿಗೂ. ಬೇಡದೇ ಇರುವ ವಿಷಯಕ್ಕೂ ಅಳ್ಲಿಕ್ಕೆ ಬರ್ತದೆ, ಇದು ರೀಸನ್ನೇ ಅಲ್ಲ ಅಂತ ಹೇಳುವ ವಿಷಯಕ್ಕೂ ಅಳ್ಲಿಕ್ಕೆ ಬರ್ತದೆ. ಅದೆಲ್ಲ ಬಾಣಂತಿ ಸನ್ನಿ ಅಲ್ಲ ಆಯಿತಾ. ಅದು ಹೆತ್ತ ಕಿರಿಕಿರಿ, ಹೆತ್ತ ನೋವು, ಹಾಗೆ ಆ ವಾತಾವರಣಕ್ಕೆ ನಮಿಗೂ ಮಗುವಿಗೂ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಆಗದಂತಹ ಪರಿಸ್ಥಿತಿ, ಅದಕ್ಕೆಲ್ಲ ಅಳು ಬರ್ತದೆ. ಅದು ದೊಡ್ಡ ಎಂಥ ಬಾಣಂತಿ ಸನ್ನಿ ಅಲ್ಲ ಆಯಿತಾ, ಅದು ಮಾಮೂಲಿ. ಆದರೆ ಆ ಟೈಮಲ್ಲಿ ಅವಳಿಗೆ ಎಂಥ ಪ್ರೀತಿ ಬೇಡವಾ ಅಂತ ಅಲ್ಲ, ಬೇಕು, ಆಗ ಕೂಡ ಅವಳಿಗೆ ಪ್ರೀತಿ ಬೇಕು. ನೀವು ಆ ಸಂದರ್ಭದಲ್ಲಿ ನಮ್ಮ ಸುತ್ತಲಿನವರು ಆ ಸಮಯದಲ್ಲಿ ಪ್ರೀತಿ ಕೊಡದೇ ಇದ್ದರೆ ಆ 20 ದಿವಸ ಮುಂದಿನ ಒಂದು ವರ್ಷದವರೆಗೆ ಆಕೆ ಸೀರಿಯಸ್ ಆಗಿ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ಗೆ ಹೋಗುವಂತಹ ಚಾನ್ಸಸ್ ಇರ್ತದೆ. ಅದು ಈ 20 ದಿನ ಉಂಟಲ್ಲ, ಅವಳ ಮನಸ್ಸು ತುಂಬ ಸೂಕ್ಷ್ಮವಾಗಿರ್ತದೆ. ಆಗ ನೀವು ಆಕೆಗೆ ಪ್ರೀತಿಯನ್ನು ಕೊಡಬೇಕು. ಆಮೇಲೆ ಅವಳಿಗೆ ಬೇಕಾದಂತಹ ಅನುಕೂಲತೆಗಳನ್ನು ಮಾಡಿಕೊಳ್ಬೇಕು ತಕ್ಕ ಮಟ್ಟಿನಲ್ಲಿ. ಅನುಕೂಲತೆ ಅಂತ ಹೇಳಿದ ತಕ್ಷಣ ಒಂದಿಷ್ಟು ಹಣ ಖರ್ಚಾಕಿ ಅವಳಿಗೆಲ್ಲ ಬೇಕಾದ ಫೆಸಿಲಿಟಿ ಮಾಡಿಕೊಡೋದು ಅಂತಲ್ಲ. ಅನುಕೂಲತೆ ಅಂತ ಹೇಳಿದರೆ ಅದು ಪ್ರೀತಿ, ಕೇವಲ ಪ್ರೀತಿ ಆಯಿತಾ. ಅದನ್ನು ಕೊಡೋದ್ರಿಂದ ಆಕೆ ಈ ಒಂದು ಮಾನಸಿಕ ಕಿರಿಕಿರಿ, ಮಾನಸಿಕ ಹಿಂಸೆ, ಹೆತ್ತನು ಉಂಟಲ್ಲ, ಅದರಿಂದೆಲ್ಲ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ 20 ದಿವಸ ನೀವು ಆಕೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳಿದರೆ, 20 ದಿನ ಅಂತಲ್ಲ ಆಯಿತಾ, ಬಾಣಂತನ ಇರುವುದು ಸಾಧಾರಣ 40 ದಿನದವರೆಗೆ, 60 ದಿವಸದವರೆಗೆ ಕಂಟಿನ್ಯೂ ಆಗ್ತದೆ. ಮತ್ತು ಮಗು ಬೆಳೀತಾ ಹೋಗ್ತದೆ, ತಾಯಿ ಮನಸ್ಸು ಕೂಡ ಬದಲಾಗ್ತಾ ಹೋಗ್ತದೆ. ಸೂಕ್ಷ್ಮವಾಗಿರೋದು 20 ದಿವಸದವರೆಗೆ, ಆಮೇಲೆ 40 ದಿವಸದವರೆಗೆ ಬ್ಯಾಲೆನ್ಸ್ ಆಗಿ ಸಾಗ್ತಾ ಇರ್ತದೆ. ಇಷ್ಟು ಈ 20 ದಿವಸ 40 ದಿವಸ ನೀವು ಅವಳನ್ನು ಚಂದವಾಗಿ ನೋಡಿಕೊಳ್ಳದಿದ್ದರೆ ಮತ್ತೆ ಕಾಡೋದು ಸಮಸ್ಯೆ. ಆಮೇಲೆ ಸಿಕ್ಕಿದ್ದಕ್ಕೆಲ್ಲ ಸಿಟ್ಟು ಬರ್ತದೆ. ನಾನು ಸಹ ಈ ಒಂದು ವ್ಯವಸ್ಥೆಯನ್ನು ಅನುಭವಿಸಿದ್ದೇನೆ ಆಯಿತಾ. ಈ ಥರ ಮನುಷ್ಯನ ದೇಹಕ್ಕೆ ಹೆಣ್ಣಿನ ಜೀವನದಲ್ಲಿ ಬರುವಂಥ ಈ ವ್ಯವಸ್ಥೆನ ನಾನು ಕೂಡ ಅನುಭವಿಸಿದ್ದೇನೆ. ನಾನು ಕಿರ್ಚಾಡಿದ್ದೇನೆ, ಈಗ ಕೂಡ ಕೆಲವೊಮ್ಮೆ ಕಿರ್ಚಾಡ್ತೇನೆ. ಅದು ಫಸ್ಟ್ ಕಿರ್ಚಾಡೋದು ನಾವು ಯಾರ ಮೇಲೆ, ನಮಗೆ ನಮ್ಮ ಫಸ್ಟ್ ಸಿಗೋದೇ ಗಂಡ. ಗಂಡ ಅವರು ಕೂಡ ಬ್ಯಾಲೆನ್ಸ್, ನನ್ನನ್ನು ಅವ್ರು ಚೆಂದ ನೋಡ್ಕೊಳ್ತಾರೆ, ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವ ಕಾರಣ ನಾನು ಇವತ್ತು ನಿಮ್ಮ ಮುಂದೆ ಕೂತು ಮಾತಾಡ್ಲಿಕ್ಕೆ ಸಾಧ್ಯ ಆಯಿತು. ಇಬ್ಬರು ಮಕ್ಕಳನ್ನು ಚಂದ ಮಾಡಿ ಬ್ಯಾಲೆನ್ಸ್ ಮಾಡಿ ತೊಗೊಂಡು ಹೋಗೋದುಂಟಲ್ಲ, ಅದು ಸುಲಭ ಅಲ್ಲ. ನೀವು ನೋಡ್ತಾ ಇರುವ ಎಲ್ಲ ತಾಯಿಯರಿಗೂ ಖಂಡಿತ ಇದು ಅನುಭವಕ್ಕೆ ಬಂದಿರ್ತದೆ ಆಯಿತಾ. ನಾನು ಹೇಳೋದು ಇಷ್ಟೇ, ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ ಹೇಳೋದು ಪದ ದೊಡ್ಡದಾಗಿರಬಹುದು, ಆದರೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಷ್ಟೇ ಅಂತ ಮಾಡಿಕೊಳ್ಳುವ ವ್ಯವಸ್ಥೆ ನಮ್ಮಲ್ಲಿರೋದು. ಅದು ಬಾರದ ಹಾಗೆ ನೋಡಿಕೊಳ್ಳೋದು ನಮ್ಮ ಹತ್ತಿರ ಹಾಗೆ ನಮ್ಮ ಸುತ್ತಮುತ್ತಲಿನ ಹತ್ತಿರ ಇರೋದು. ಇದಕ್ಕೆ ಎಂಥ ಪರಿಹಾರ ಅಂತ ಕೇಳಿದರೆ ನನಗೆ ಕೂಡ ಹೇಳುವಷ್ಟು ದೊಡ್ಡವಳಲ್ಲ ಆಯಿತಾ. ನಾನೇನು ಮಾಡ್ತಿದ್ದೆ ಅಂತ ಹೇಳಿದರೆ, ನನಗೆ ಯೂಟ್ಯೂಬ್, ನಾನು ಕಲಿತದ್ದು ಕಾನೂನು ಕ್ಷೇತ್ರ, ನನಗೆ ಕಾನೂನು ಪದವಿ ತಗೊಂಡಾಗಿದೆ. ಈಗ ನಾನು ಹೋಗಿ ಬೋರ್ಡ್ ಹಾಕಿ ಪ್ರಾಕ್ಟೀಸ್ ಮಾಡುವ ಎಲ್ಲ ವ್ಯವಸ್ಥೆ ನನ್ನಲ್ಲಿದ್ದರೂ ನನಗೆ ಹೋಗಿ ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ನನಗೆ 2 ಜನ ಮಕ್ಕಳಿದ್ದಾರೆ, ಅವರನ್ನು ಸಹ ನಾನು ನೋಡಿಕೊಳ್ಬೇಕು. ಆಗ ನಾನು ನನ್ನ ಇಂಟ್ರೆಸ್ಟ್ ಕ್ಷೇತ್ರವನ್ನು ಬದಲಿಸಿದೆ. ಯಾವುದು ಅಂತ ಹೇಳಿದರೆ ಯೂಟ್ಯೂಬ್ ಆಗಿರಬಹುದು. ಆಮೇಲೆ ಒಂದಷ್ಟು ಬರಿತೇನೆ. ಆಮೇಲೆ ಇನ್ನೊಂದು ಏನು ಮಾಡ್ತೇನೆ ಅಂತ ಹೇಳಿದ್ರೆ ಮಕ್ಕಳ ಡೈಲಿ ಚಟುವಟಿಕೆಯನ್ನು ನಾನು ಬರೆದಿರ್ತೇನೆ. ಮುಂದೆ ಅವರಿಗೆ ಓದುವಾಗ ಸಹ ಖುಷಿ ಆಗ್ತದಲ್ಲ, ನನಗೆ ಸಹ ಒಂದು ಖುಷಿ, ನನ್ನ ಮಗಳು ಮಗ ಇವತ್ತು ಈ ಥರ ಮಾಡಿದ ಅಂತ. ಈ ಥರ ಎಲ್ಲ ಮೈಂಡನ್ನು ಡೈವರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನು ಏನಾದರೂ ಬೇಸರ ಆದರೆ, ಖುಷಿ ಆದರೆ ನಾನು ಹೀಗೆ ವಟ ವಟ ಮಾತಾಡ್ತಾ ಇರೋದು, ಅತ್ತೆ ಹತ್ರ ಮಾತಾಡ್ತಾ ಇರ್ತೇನೆ, ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇರ್ತೇನೆ, ತಮ್ಮನ ಎಲ್ಲ ನನ್ನ ಸರೌಂಡಿಂಗ್ಸನ್ನು ನಾನು ಮಾತಾಡ್ತಾ ಇರ್ತೇನೆ. ಇದರಿಂದ ಈ ಸ್ಥಿತಿಯನ್ನು ನಾವು ಬ್ಯಾಲೆನ್ಸ್ ಮಾಡಬಹುದು ಅಂತ ಒಂದು ನನ್ನ ಅನಿಸಿಕೆ. ಏನು ಹೇಳ್ತೀರಾ?
ಅದ್ಯಾರು ಕೇಕು ತಿಂದದು?
ಯಾರು?
ಗೊತ್ತಿಲ್ಲ.
ಹಾಂ,
ಗೊತ್ತು.
ಕೊಡುವ ಅಂತ.
ನನಗೆ ಮಾಡಿದ್ದ.
ಯಾವುದು?
ಅದು.
ಯಾವುದು ತೋರಿಸು.
ಬಿಸ್ಕೆಟು.
ನಿನಗೆ ಬೇಕಾ? ತೆಕ್ಕೋ. ಇದೇ ಯಾರು ಕೊಟ್ಟದ ಮಗ?
ದಿವ್ಯನಾಥಜ್ಜಿ.
ಯಾರ ಬರ್ತಡೇ?
ಅನಿಕನಂದ.
ಅನಿಕನದ್ದ? ನೋಡಿ, ನಾನಾಗ ಹಸಿವಾಗ್ತದೆ ಅಂತ ಹೇಳಿ ಬಿಸ್ಕೆಟ್ ತಂದಿಟ್ಕೊಂಡಿದ್ದೆ ಆಯ್ತಾ, ಅದು ಅವನಿಗೆ ಕಂಡಿದೆ, ನನಗಿಲ್ವಾ ಅಂತ ಕೇಳಿ ತಿಂತಿದ್ದಾನೆ ಈಗ. ಇನ್ನು ನಾಳೆಯಿಂದ ರಜೆ, ನಾಳೆ ಅವರ ಶಾಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಎಲ್ಲ ಉಂಟು, ಅದರದ್ದೆಲ್ಲ ಎಕ್ಸ್ಪ್ಲನೇಷನ್ ಆಗ್ತಾ ಉಂಟು ನನಗೆ.
ಇದ್ದಲ್ಲ.
ನೋಡಿ, ತಂಗಿ ಹತ್ರ ಹೋಗಿ, ತಂಗಿಗೆ ಅದು ಕಂಡಾಗ ಗೊತ್ತಾಗ್ತದೆ. ಹಾ, ಅವಳಿಗೆ ಸಹ ಬೇಕು, ಅವಳು ಸಹ ಏನು ಕಡಿಮೆ ಇಲ್ಲ. ಇದೆಲ್ಲಿ ಪುಟ್ಟಕ? ಬೇಡ ಬೇಡ. ಓಹೋ ಹೋ ಹೋ. ಇದು ಫಸ್ಟ್ ಮಕ್ಕಳಿಗೆ ಮಾತ್ರ ರೂಲ್ಸ್ ಆಯ್ತಾ, ನಾವು ಬಿಸ್ಕೆಟ್ ಕೊಡೋದಿಲ್ಲ, ನಾವು ಚಾಕ್ಲೇಟ್ ಕೊಡೋದಿಲ್ಲ ಅಂತ. ಆಮೇಲೆ ಎಂತಾಗ್ತದೆ ಗೊತ್ತಾ, ಈ ಫಸ್ಟಿನವರು ದೊಡ್ಡ ಹಾಗೆ ಅವರಿಗೆ ಇದೆಲ್ಲ ಅಭ್ಯಾಸ ಆಗಿರ್ತದಲ್ಲ, ಸೆಕೆಂಡ್ನವರಿಗೆ ಅಭ್ಯಾಸ ಗಿಭ್ಯಾಸ ಎಂತ ಇಲ್ಲ ಆಯ್ತಾ, ಅವರಿಗೆ ಸೀದಾ ಡೈರೆಕ್ಟ್ ತಿನ್ನೋದೇ ಅದೇ ಕೆಲಸ. ಫಸ್ಟಿನವರು ಹೇಗೂ ತಿಂತಾ ಇರ್ತಾರಲ್ಲ, ಹಠ ಮಾಡಿ ಕೂಗಿ ಮುಗ್ಧತೆಯಲ್ಲಿ ನೋಡಿ ಹೇಗಾದ್ರೂ ವಸೂಲಿ ಮಾಡಿ ತಿಂದು ಬಿಡ್ತಾರೆ. ಹಾಗಾಗಿ ಸೆಕೆಂಡ್ನವರಿಗೆ ಯಾವ ರೂಲ್ಸ್ ಸಹ ಅಪ್ಲಿಕೇಬಲ್ ಅಲ್ಲ ಅಷ್ಟೆ. ಮೈಕ್ರೋ ಓವೆನ್ ನಿನ್ನೆ ಪಾರ್ಸೆಲ್ ಬಂದಿತ್ತಾಯ್ತಾ, ಇವನು ಶಾಲೆಗೆ ಹೋಗಿ ಬಂದ ನಂತರವೇ ತೆಗಿಬೇಕು ಅಂತ ಅವನದ್ದು ಆರ್ಡರ್ ಆದ ಕಾರಣ ಪಾರ್ಸಲನ್ನು ಇವತ್ತು ಓಪನ್ ಮಾಡ್ತಾ ಇದ್ದೇವೆ.
ಭಾರಿ ಖುಷಿ ನನ್ನ ಮಗರಾಯನಿಗೆ. ಅವನಿಗೆ ಈ ಥರ ಬಾಕ್ಸ್ ಎಲ್ಲ ಓಪನ್ ಮಾಡೋದು, ಗಿಫ್ಟ್ ಎಲ್ಲ ಓಪನ್ ಮಾಡೋದು ಅಂತ ಹೇಳಿದರೆ ಭಾರಿ ಇಂಟ್ರೆಸ್ಟ್ ಆಯಿತಾ. ಹಾಗಾಗಿ ಒಂದೊಂದು ಸ್ಟೆಪ್ಪನ್ನು ಓಪನ್ ಮಾಡುವಾಗ ಭಾರಿ ಗೌಜಿಯಲ್ಲಿ ನೋಡ್ತಿದ್ದ. ನನಗೆ ಇದು ಬೇಕು ಅಂತ ಹೇಳಿ ಆ ಒಂದು ಥರ್ಮಾಕೋಲನ್ನು ಸಹ ಹಿಡ್ಕೊಂಡು ಆಟಾಡ್ತಾ ಇದ್ದ. ಒಟ್ಟಲ್ಲಿ ಅವನಿಗೊಂದು ಗೌಜಿ ಆಗಿದೆ. ನನಗೆ ಮೈಕ್ರೋ ಓವನ್ ಬಂದ ಖುಷಿ, ಇನ್ನು ಹೊಸತು ಹೊಸದು ಐಟಮ್ ಮಾಡ್ಬೋದಲ್ಲ ಅಂತ ಹೇಳಿ.
ಫ್ರೆಶ್ ಅಪ್ ಎಲ್ಲ ಆಗಿ ಈಗ ನಿಮ್ಮ ಮುಂದೆ ಕೂತಿದ್ದೇನೆ ಆಯಿತಾ. ನಿಮ್ಮ ಮುಂದೆ ಅಂತ ಹೇಳಿದರೆ ನಾನು ಮೊಬೈಲ್ ಇಟ್ಕೊಂಡು ಕೂತಿದ್ದೇನೆ ವೀಡಿಯೋ ಮಾಡಲಿಕ್ಕೆ. ನಾನು ತೋರಿಸಿದೆಲ್ಲ ಮೈಕ್ರೋ ಓವೆನ್ ಒಂದು ನನ್ನ ಗಂಡ ನನಗೆ ತರಿಸಿಕೊಟ್ಟಿದ್ದಾರೆ. ನಂಗೆ ಬೇಕು ಅಂತ ನಾನು ಸುಮಾರು ಸಮಯದಿಂದ ಹೇಳ್ತಿದ್ದೆ. ಆದರೆ ಎಂತ ಗೊತ್ತುಂಟ, ನನಗೆ ತುಂಬ ಕಾಸ್ಟ್ಲಿದೆಲ್ಲ ತೆಗಿಲಿಕ್ಕೆ ಇಷ್ಟ ಇರಲಿಲ್ಲ. ನನಗೊಂದು ಹದ ರೇಟಿದು ಸಾಕಾಗಿತ್ತು. ರೇಟ್ ಅಂತ ಹೇಳೋದಕ್ಕಿಂತಲೂ ನಾನು ಯೂಸ್ ಮಾಡೋದು ಅಪರೂಪ. ಏನಾದರೂ ಒಂದು ಕಂಡಾಗ, ರೆಸಿಪಿ ಕಂಡಾಗ ಓಕೆ ಫೈನ್ ನಾನು ಇದನ್ನು ಟ್ರೈ ಮಾಡಬೇಕು ಅಂತ ನನಗೆ ಅನ್ನಿಸೋದು. ಹಾಗೆಲ್ಲ ಅನ್ನಿಸೋದಕ್ಕೆ ಸುಮ್ಮನೆ ಕಾಸ್ಟ್ಲಿ ಇದೆಲ್ಲ ಎಂತಕ್ಕೆ ಅಂತ ಒಂದು ಭಾವನೆ, ಅಪರೂಪಕ್ಕೆ ಯೂಸ್ ಮಾಡೋದಲ್ಲ. ಆಮೇಲೆ ನಾನಿವತ್ತು ತಂದದ್ರಲ್ಲಿ ಒಂದು ಹಪ್ಪಳ ಮಾಡಿ ನೋಡಿದೆ, ಒಂದು ರಪ್ಪ ಅಂತ ಕೇಕು ಕೂಡ ಮಾಡಿ ನೋಡಿದೆ. ಚಂದ ವರ್ಕೌಟ್ ಆಗಿದೆ ಆಯಿತಾ. ನಮಗೆ ಬೇಕಾದಾಗೆ ಆಗಿದೆ. ಅದರಲ್ಲಿ ಮೈಕ್ರೋವೇವನ್ ಹೇಗೆ ಮಾಡಿಕೊಡ್ತದೆ ಹಾಗೆ ಉಂಟದು, ಅದಾದರೆ ಕೆಲಸ ಮಾಡಿದೆ. ಹಾಗಾಗಿ ನನಗೆ ಅದು ಇಷ್ಟ ಆಯಿತು. ಸಣ್ಣ ಬಜೆಟಲ್ಲಿ ನಮಗೆ ಬೇಕಾದ ಒಂದು ಎಂತ ಹೇಳ್ತೇವೆ, ನಮಗೆ ಬೇಕಾದ ನಮ್ಮ ಆಸೆಯನ್ನು ಅದು ಪೂರೈಸಿ ಕೊಟ್ಟಿದೆ. ಖುಷಿ ಆಗ್ತಾ ಉಂಟು, ಖುಷಿಯಾಗಿದೆ ನನಗೆ ಅದರ ಮೇಲೆ. ನಾನು ಸ್ವಲ್ಪ ಹಾಗೆ ಆಯಿತಾ, ಸ್ವಲ್ಪ ಜಾಸ್ತಿ ಹಣ ಇದ್ದರೆ ಇದಕ್ಕಿಂತ ಕಡಿಮೆದೇನಾದರೂ ಉಂಟಾ ಅಂತ ಹುಡುಕುವ ಜಾತಿ. ಇರಲಿ, ಫೈನ್. ಇದು ಇವತ್ತಿನ ವಿಡಿಯೋ ಆಗಿತ್ತು ನಮ್ಮದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.